ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ನಾನಿಲ್ಲಿ ಕ್ಯಾಬೇಜನ್ನು ತೊಗೊಂಡಿಟ್ಕೊಂಡಿದ್ದೀನಿ. ಒಂದು ಮುಕ್ಕಾಲು ಬೌಲಷ್ಟು ಕ್ಯಾಬೇಜ್ ರೀ. ಇದಕ್ಕೆ ಒಂದು ಅರ್ಧ ಬೌಲ್, ಇದು ಮುಕ್ಕಾಲು ಬೌಲು, ಇದು ಒಂದು ಅರ್ಧ ಬೌಲು ಜೋಳದ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ಇವತ್ತೊಂದು ವಿಶೇಷವಾಗಿ ನೋಡಿರಿ, ವೆಯ್ಟ್ ಲಾಸ್ ಮಾಡೋರಿಗೆ ತುಂಬ ಸುಲಭವಾಗಿ ರೀ. ಅಂದರೆ ಇದು ನಾವು ಈಗ ಪರೋಟ ಯಾವ ಥರ ಮಾಡ್ತೀವಿ ಅದೇ ಥರನೇ ಮಾಡ್ಬೇಕು ರೀ. ಅದರೊಳಗೆ ಒಂಚೂರು ಡಿಫ್ರೆಂಟಾಗಿ ಮಾಡೋಂಥದ್ದು ರೀ. ತುಂಬ ಸುಲಭವಾಗಿ ಮಾಡುವಂಥದ್ದು, ತುಂಬ ಟೇಸ್ಟಾಗಿಯೂ ಇರುತ್ತೆ ರೀ. ಅಂದರೆ ವೆಯ್ಟ್ ಲಾಸ್ ಮಾ ಇದು ನೋಡಿರಿ, ಸ್ವಲ್ಪ ವಿಟಮಿನ್ ಸಿನೂ ತುಂಬ ಅಧಿಕವಾಗಿರುತ್ತೆ. ಇದು ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ಹಾಗಾಗಿ ನಾನು ಇವತ್ತು ಕ್ಯಾಬೇಜನ್ನು ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ದೇನೆ ರೀ. ನಮ್ಮ ಚಾನಲ್ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನೊಂದು ನನಗೆ ಒಂದು ಅರವತ್ತು ಜನ ಸಬ್ಸ್ಕ್ರೈಬರ್ ಆದರೆ ನಂದು ಸಾವಿರ ಕಂಪ್ಲೀಟ್ ಆಗುತ್ತೆ. ಮತ್ತು ಟೈಮ್ ಅವರ್ಸ್ನು ಕೂಡ ಸ್ವಲ್ಪ ಜಾಸ್ತಿ ನಮ್ಮ ವೀಡಿಯೋನ ಯಾರು ನೋಡ್ತಾ ಇದ್ದೀರಿ ಎಲ್ಲ ವೀಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಆದರೆ ನಮ್ಮ ಆಲ್ ವೀಡಿಯೋಗಳೆಲ್ಲ ನಿಮಗೆ ಬರುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವಾಗ ಫಸ್ಟಿಗೆ ನೋಡಿರಿ, ನಾನಿಲ್ಲಿ ಒಂದೇ ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಡಿದ್ದೇನೆ ರೀ. ಇವಾಗ ನೋಡಿರಿ, ಇದನ್ನು ನಾವು ಸ್ವಲ್ಪನೇ ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಒಂದೆರಡು ನಿಮಿಷಗಳ ಕಾಲ ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಇದು ನಾವು ಫ್ರೈ ಮಾಡ್ತಾ ಇದ್ದಾಗೆ ಇದ್ರದ್ದು ಪರಿಮಳ ಬರ್ತದೆ ನೋಡ್ರಿ ಕ್ಯಾಬೇಜು ಆ ಟೈಮ್ನಲ್ಲೇ ನೋಡ್ರಿ. ಇದಕ್ಕೆ ನಾವು ಸಣ್ಣದಾಗಿ ಹೆಚ್ಚಿರುವಂತಹ ಒಂದು ಈರುಳ್ಳಿಯನ್ನು ಹಾಕ್ಕೊಳ್ಳೋಣ. ಇವಾಗ ಈರುಳ್ಳಿಯನ್ನು ಹಾಕಿ ಇದರೊಟ್ಟಿಗೆ ನಾ ಸುಮ್ಮನೆ ಇದು ಲೈಟಾಗಿ ಆಯಿಲ್ ಹಾಕ್ಕೊಂಡಿದ್ದೇನೆ ರೀ. ಇದ್ರ ಒಟ್ಟಿಗೆ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅಂದ್ರೆ ಸ್ವಲ್ಪ ಇದು ಪೂರ್ತಿನೂ ಫ್ರೈ ಇಲ್ಲರಿ, ಈ ಕಡೆ ಸ್ವಲ್ಪನೂ ಇದು ಹಸಿ ಇಲ್ಲ, ಆ ಥರ ಮೀಡಿಯಮ್ ಆಗಿಯೇ ನಾವು ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಇವಾಗ ಇದಕ್ಕೆ ನೋಡಿರಿ, ನಾನಿಲ್ಲಿ ಸ್ವಲ್ಪನೇ ಎರಡು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ, ನೀವು ಇರ್ಲಿಕ್ಕಂದರೆ ಅಚ್ಚ ಖಾರದ ಪುಡಿ ಹಾಕ್ಕೋಬೋದು. ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿನಿ. ಸ್ವಲ್ಪನೇ ಕರಿಬೇವು ಸೊಪ್ಪನ್ನು ಸಣ್ಣದು ಕಟ್ ಮಾಡಿ, ಸ್ವಲ್ಪನೇ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ ರೀ. ಇವಾಗ ಇದು ಎರಡು ಫ್ರೈ ಆದಾಗನೇ ಇದನ್ನು ಹಾಕ್ಕೊಂಡ್ಬಿಟ್ಟು ನೋಡ್ರಿ, ನಾವು ಇದಕ್ಕೇ ಸ್ವಲ್ಪ ಚೆನ್ನಾಗಿ ಇದನ್ನು ಒಂದು ಒಂದು ನಿಮಿಷಗಳ ಕಾಲ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕ್ರಿ. ಇವಾಗ ನೋಡಿರಿ, ಸ್ವಲ್ಪನೇ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪನೇ ನಾನು ಅರಿಶಿನ ಹಾಕ್ತಾಯಿದ್ದೀನಿ ರೀ. ಇದು ಆಪ್ಷನ್ನು, ಹಾಕೋರಿದ್ರೆ ಹಾಕ್ಬೋದು, ಸ್ಕಿಪ್ ಮಾಡೋದಿದ್ರೆ ಸ್ಕಿಪ್ ಮಾಡ್ಬೋದು. ಇವಾಗ ನೋಡ್ಬೋದು ನಮ್ಮದು ಕ್ಯಾಬೇಜೆಲ್ಲ ಫ್ರೈ ಆಗಿದೆ ರೀ. ನಾನು ಹಾಕಿದ ಐಟಮ್ ಎಲ್ಲ ಫ್ರೈ ಆಗಿದೆ ರೀ. ಇವಾಗ ನಾ ಇಲ್ಲೊಂದು ನೋಡ್ಬೋದು, ಸಣ್ಣ ಲೋಟದಲ್ಲಿ ಒಂದು ಅರ್ಧ ಲೋಟ ನೀರನ್ನು ತೊಗೊಂಡಿದ್ದೇನೆ ರೀ. ಅರ್ಧ ಲೋಟದಲ್ಲಿ ಸ್ವಲ್ಪ ಒಂದು ಇಲ್ಲಿ ನೋಡ್ಬೋದು ರೀ, ನಾನು ಇನ್ನೊಂಚೂರು ನೀರನ್ನು ಇಟ್ಕೊಂಡಿದ್ದೇನೆ. ಇವಾಗ ಇದನ್ನು ನೋಡಿರಿ, ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ. ಅಂದರೆ ಇದು ಸ್ವಲ್ಪನೇ ಕುದಿ ಬರಬೇಕು. ಇವಾಗ ನೋಡ್ಬೋದು ನಮ್ಮದು ಕುದಿ ಬರ್ತಾ ಇದೆ ರೀ. ಇದರೊಳಗೆ ನಾವು ಹಿಟ್ಟನ್ನು ಹಾಕ್ಕೊಳ್ಳೋಣ. ಯಾರಿಗೆ ಹಿಟ್ಟು ಹಾಕೊಂಡು ಇದು ತಿರುಗಿಸೋದು ಇಷ್ಟ ಇಲ್ಲ ಅಂತಂದರೆ ಸ್ಟೌವನ್ನು ಆಫ್ ಮಾಡಿಬಿಟ್ಟು ನೋಡಿರಿ ಕಲಿಸ್ಕೋಬೋದು. ಇದನ್ನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನಮಗೆ ಇದು ಚೆನ್ನಾಗಿ ಹದವಾಗಿ ಬರುತ್ತೆ ಹಿಟ್ಟು ಅಂಥೇಳಿ ನಾನು ಇದನ್ನು ಕಲಿಸ್ಕೊತಾ ಇದ್ದೀನಿ ರೀ. ಇದು ಸ್ಲೋ ಫ್ಲೇಮ್ನಲ್ಲೇ ಇಟ್ಕೋಬೇಕು. ನಾನು ಸ್ಟೌವನ್ನು ಆಫ್ ಮಾಡ್ತಾ ಇದ್ದೀನಿ ರೀ. ಸ್ವಲ್ಪ ಇದು ಬಿಸಿ ಇರ್ತದಲ್ಲ. ಇವಾಗ ಇದನ್ನು ಕೆಳಗಿಳಿಸ್ಕೊಂಡಿದ್ದೆ ನೋಡಿರಿ. ಇದನ್ನು ಚೆನ್ನಾಗಿ ಈ ಥರ ಕಲಿಸ್ಕೊಂಡ್ರೆ ನೋಡಿರಿ, ಇದ್ರೊಳಗೆ ಇದ್ದಿದ್ದು ನೀರಿನ ಅಂಶ ಎಲ್ಲ ಇದಾಗುತ್ತೆ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ನಮಗಿದು ತಟ್ಟಕ್ಕೆ ಸರಿಯಾಗುತ್ತೆ. ಇದು ಸ್ವಲ್ಪ ದಪ್ಪ ಇದ್ದರೆ ಏನಾನ ಒಂಚೂರು ನಾವು ಈ ಥರ ಮಾಡ್ಕೊಂಡಾಗೆ ನೋಡಿರಿ, ಸ್ವಲ್ಪ ನಾನು ದಪ್ಪನೇ ಇದ್ದೀನಿ ಅಂದರೆ ನಾನು ತುಂಬ ಇಳಿಸೋದಿಲ್ಲ, ಸ್ವಲ್ಪ ಸ್ವಲ್ಪನೇ ಊಟ ಮಾಡಬೇಕ್ರಿ. ಸ್ವಲ್ಪ ಮಧ್ಯಕ್ಕೆ ಇಂಥದ್ದೆಲ್ಲ ತೊಗೋಬೇಕು. ಸ್ವಲ್ಪ ಫ್ರೂಟ್ಸ್ ಆಯಿತು, ಸೌತೆಕಾಯಿ ಆಯಿತು, ಸ್ವಲ್ಪ ನೀರು ಅಂದ್ರೆ ನೋಡಿರಿ ಒಂದು ಅರ್ಧ ಗಂಟೆಗೆ ಒಂದು ಇನ್ನೂರು ಎಮ್ ಎಲ್ ನೀರು ರೀ ಕುಡಿಲ ಕುಡಿತಾ ಇರ್ಬೇಕು ರೀ. ತುಂಬ ನಮಗೆ ನೀರು ಕುಡೋದ್ಲಿಂತ ಒಳ್ಳೆಯ ಆರೋಗ್ಯ ನೋಡಿರಿ. ನೀರು ನಾವು ಎಷ್ಟು ಜಾಸ್ತಿ ಕುಡಿತೀವೋ ಅಷ್ಟು ನಮ್ಗೆ ಆರೋಗ್ಯ ರೀ. ಸ್ವಲ್ಪ ಯಾಕಂದ್ರೆ ಇವಾಗ ಬ್ಯಾಸ್ಗೆ ದಿನ ನೋಡಿರಿ ಕಾನ್ಸ್ಟಿಪೇಷನ್ ಆಗೋ ಚಾನ್ಸ್ ಇರುತ್ತೆ. ಹಾಗಾಗಿ ನೀರು ಜಾಸ್ತಿ ಕುಡಿಬೇಕು. ಇಂಥ ನೀರಿನ ಅಂಶ ಇರೋಂಥದ್ದು ತರಕಾರಿಯನ್ನು ನಾವು ಒಂದು ನಾವು ಯೂಸ್ ಮಾಡಿದ್ರೆ ತುಂಬ ಒಂದು ಚೆನ್ನಾಗಾಗುತ್ತೆ. ಈಗೇನು ನಾವು ಉಳಿಸ್ಕೊಂಡಿದ್ದೆ ನೋಡಿರಿ, ಇದನ್ನು ನೀರು ಈ ಥರನೇ ಹಾಕೊಂಡ್ಬಿಡ್ತೀನಿ. ಅಂದರೆ ಸ್ವಲ್ಪ ನೋಡಿ ನೋಡಿ ಇದನ್ನು ನಾವು ಕಲಿಸ್ಕೋಬೇಕು. ತುಂಬ ಟೇಸ್ಟಾಗಿರುತ್ತೆ. ಇದು ಬೆಳಗ್ಗೆ ತಿಂಡಿಗಾಗಿರ್ಬೋದು ರೀ, ಮಧ್ಯಾಹ್ನ ಲಂಚಿಗೂ ಚೆನ್ನಾಗಾಗಿರುತ್ತೆ ರೀ. ಇವಾಗ ನಾನಿಲ್ಲಿ ತಟ್ಟೆಯನ್ನು ಇಟ್ಕೊಂಡಿದ್ದೆ ನೋಡಿರಿ. ಈ ತಟ್ಟೆದಾಗೆ ಹಾಕೋತಾ ಇದ್ದೇನೆ ರೀ. ಇದೆಲ್ಲ ಹಾಕೊಂಡ್ಬಿಟ್ಟು ಆರಿಸ್ಕೋಬೇಕಾಗತ್ತೆ ರೀ. ಇವಾಗ ನೋಡ್ಬೋದು ರೀ, ನಾನು ಇನ್ನೊಂದು ಅರ್ಧ ಲೋಟದಷ್ಟು ನೀರನ್ನು ತೊಗೊಂಡಿದ್ದೇನೆ, ಇಲ್ಲಿ ಇಟ್ಕೊಂಡಿದ್ದೆ ನೋಡಿರಿ. ಇದಕ್ಕೇನೇನು ಸ್ವಲ್ಪ ಸ್ವಲ್ಪನೇ ಈ ಥರನೇ ಕಲಿಸ್ಕೊತ ಹೋಗ್ಬೇಕ್ರಿ. ಇದು ನಿಮಗೆ ರೊಟ್ಟಿ ಥರ ಪರೋಟ ಥರ ಮಾಡೋದು ಬೇಡ ಅಂತಂದರೆ ನೀವು ಇದೇ ಥರನೇ ಬಿಸಿ ಬಿಸಿ ನಾವು ಕಡುಬು ಯಾವ ಥರ ಕಟ್ತೀವಿ ನೋಡಿರಿ, ಈ ಥರನೇ ಕಡುಬು ನೀವು ಮಾಡಿಬಿಟ್ಟು ಬೇಕಿದ್ದರೆ ಹಬೆಯಲ್ಲಿ ಬೇಯಿಸ್ಬೋದು ರೀ. ಅದನ್ನು ತುಂಬ ಚೆನ್ನಾಗಿರುತ್ತೆ ನೋಡ್ಬೋದು. ಈ ಥರ ಈ ಥರ ಮಾಡ್ಬೋದು ರೀ. ಈ ಥರ ಬೇಡ ಅಂತ ಏನಾರಿದ್ದರೆ ಇದನ್ನು ಹಿಟ್ಟು ಚೆನ್ನಾಗಿ ಕಲಿಸ್ಬೇಕ್ರಿ. ಸ್ವಲ್ಪನೇ ಬಿಸಿ ಇರುತ್ತೆ, ಅಂದರೆ ಕೈಗೆ ಮುಟ್ಟೋಷ್ಟು ಬಿಸಿ ಇರುತ್ತೆ ರೀ. ಅವಾಗ ನೋಡಿರಿ ಇದನ್ನು ಚೆನ್ನಾಗಿ ನಾವು ಕಲಿಸ್ಕೋಬೇಕು. ಇವಾಗ ನಮ್ಮದು ಹಿಟ್ಟು ಸ್ವಲ್ಪನೇ ಈ ಥರನೇ ಕಲಿಸ್ಕೊತಾ ಇದ್ದೀನಿ ನೋಡಿರಿ. ಇದನ್ನು ಈ ಥರನೇ ಕೆಳಗಡೆ ಹಾಕ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ನಾವು ರೊಟ್ಟಿ ಹಿಟ್ಟನ್ನು ಯಾವ ಹದಕ್ಕೆ ಕಲಿಸ್ತೀವಿ ನೋಡಿರಿ, ಅದೇ ಥರನೇ ಕಲಿಸ್ಬೇಕ್ರಿ. ತುಂಬ ಟೇಸ್ಟ್ ಆಗಿರುತ್ತೆ ರೀ. ಅಂದರೆ ಒಂಥರ ನಾವು ಡಯಟ್ ಮಾಡ್ತೀವಲ್ಲ, ನಾವು ಇದು ತಿನ್ಬೇಕಂತ ಕೇಸಂದ್ರೆ ಅನ್ನೋದಿಲ್ಲ ರೀ. ನಾವು ಮಾಮೂಲಿ ಊಟ ಹೆಂಗೆ ಮಾಡ್ತೀವಿ ನೋಡಿರಿ, ಆ ಥರನೇ ಊಟ ಮಾಡ್ಬೋದು. ಇವಾಗ ನೋಡ್ಬೋದು ರೀ, ನಮ್ಮದು ಹಿಟ್ಟು ನಾನು ಕಲಸಿದ್ದೇನೆ. ಸ್ವಲ್ಪ ನೀರು ನೋಡಿ ಹಾಕ್ಕೊಳ್ಳಿ. ನಾನು ಹೇಳ್ದೆ ಅಂತ ಕೇಸ ಮತ್ತೆ ಗಟ್ಟಿ ಬಂತು ಲೂಸ್ ಬಂತು ಅಂತಲ್ಲ, ನಿಮಗೆ ಕೈ ಹದ ಹೆಂಗೆ ಗೊತ್ತಾಗುತ್ತಲ್ಲ ಗಟ್ಟಿ ಯಾವುದು ಲೂಸ್ ಯಾವುದು ಅಂಥೇಳಿ, ಆ ಥರ ನೋಡಿ ಹದ ಮಾಡ್ಕೊಂಡ್ರೆ ಸಾಕು. ಇವಾಗ ನೋಡ್ಬೋದು ರೀ, ನಾವು ಎಷ್ಟು ಬೇಕು ಅಷ್ಟೆಷ್ಟೇ ಹಿಟ್ಟನ್ನು ತೊಗೋಬೇಕ್ರಿ. ಇದೊಂಚೂರು ಹದವಾಗಿ ಗಟ್ಟಿಯಾಗಿರುತ್ತೆ ನೋಡ್ಬೋದು. ಇವಾಗ ಈ ಥರ ನಾವು ಕಲಿಸ್ತಾರೆ ನೋಡಿರಿ, ಕೈಗೆ ಹತ್ಕೊಳ್ಳೋದಿಲ್ಲ. ನೀವು ಎಷ್ಟು ಬೇಕು ನೋಡಿ ಅಷ್ಟು ಮಾಡ್ಬೋದು. ನಾನಿಲ್ಲಿ ಒಂದು ನಾಲ್ಕು ಉಂಡೆಯನ್ನು ಮಾಡಿ ಇಟ್ಕೊಂಡಿದ್ದೇನೆ ರೀ. ಇಲ್ಲಿ ನೋಡ್ಬೋದು ತವಾನ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೇನೆ ರೀ. ಯಾವುದೇ ಆಯಿಲ್ ಪ್ಯಾಕೆಟ್ ಇರಲಿ ರೀ, ಯಾವುದೇ ಇರಲಿ, ಕೈಲಿಂತ ಅದು ನೀವು ಸ್ವಲ್ಪನೇ ಇದನ್ನು ಈ ಥರ ಇದು ಈ ಥರ ತಟ್ಟಿದ್ರೆ ಸಾಕ್ರಿ, ತುಂಬ ಚೆನ್ನಾಗಿ ಬರುತ್ತೆ. ಇದ್ರೊಳಗೆ ಜಾಸ್ತಿ ಅಂದರೆ ಫೈಬರ್ ಕಂಟೆಂಟ್ ಇರುವಂತಹ ಇದು ಎಲೆಕೋಸನ್ನು ಹಾಕಿದ್ದೇವೆ ನೋಡಿರಿ. ಹಾಗಾಗಿ ನಮಗೆ ತುಂಬ ಹೊತ್ತು ಬೇಕಾಗೋದಿಲ್ಲ. ನಿಮಗೆ ಇನ್ನೊಂದು ಸ್ವಲ್ಪ ಅಗಲ ಆಗಲಿಲ್ಲ ಅಂದರೆ ಸ್ವಲ್ಪನೇ ಕೈಗೆ ನೀರು ಹಚ್ಕೊಂಡು ಈ ಥರನೇ ನೀವು ತಟ್ಬೋದು ರೀ. ಇಲ್ಲಿಕಂದರೆ ಒಂದೊಂದು ಸತಿ ಕಾಟನ್ ಬಟ್ಟೆ ಇಟ್ಕೊಂಡೆಲ್ಲ ತಟ್ತಾರೆ ನೋಡ್ರಿ, ಹಂಗೂ ತಟ್ಬೋದು. ಈ ಥರ ಕೈಲಿಂತ ನೀವು ತಟ್ಟಿದ್ರೂ ನಿಮಗೆ ಇದು ಚೆನ್ನಾಗಿ, ತುಂಬ ದಪ್ಪನೂ ಇಲ್ಲ, ತುಂಬ ತೆಳುವೂ ಇಲ್ಲ ರೀ, ಮೀಡಿಯಮ್ ಆಗಿಯೇ ಇದನ್ನು ನಾವು ಈ ಥರನೇ ಮಾಡ್ಬೋದು. ಈಗ ರೆಡಿ ಆಗಿದೆ ನಮ್ಮದು. ಇದನ್ನು ಈ ಥರನೇ ತೊಗೋಬೋದು ರೀ. ನೋಡ್ಬೋದು ತುಂಬ ಚೆನ್ನಾಗಿ ಬರುತ್ತೆ ನಮ್ಮದು ಇದು ಈ ಥರ. ಇವಾಗ ನಾವು ಇದನ್ನು ನೋಡಿರಿ ಹಂಚಿನ ಮೇಲೆ ಹಾಕ್ಕೊಳ್ಳೋಣ ನಮ್ಮದು. ಇವಾಗ ಇನ್ನೊಂದು ಮಾಡ್ತಾಯಿದ್ದೀನಲ್ರಿ, ಸ್ವಲ್ಪನೇ ನೀರು ಹಾಕ್ಕೊಂಡಿದ್ದೇನೆ. ಇದನ್ನು ತೊಗೊಂಡು ನೋಡಿರಿ, ಈ ಥರನೇ ಈ ಥರನೇ ಇಟ್ಕೊಂಡ್ರೆ ಸ್ವಲ್ಪ ನಮಗೆ ಈ ಥರ ತಟ್ಟಕ್ಕೆ ತುಂಬ ಸುಲಭವಾಗಿ ಆಗುತ್ತೆ. ಇವಾಗ ನಮ್ಮದು ಇದು ಆಗಿದೆ ರೀ. ಇದನ್ನು ನಾವು ಈಗ ಎತ್ತೋಣ. ಇದು ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲೇ ಇಡ್ಬೇಕು ರೀ. ನೋಡ್ಬೋದು ಇದನ್ನು ಈ ಥರನೇ ನಾವು ರೊಟ್ಟಿ ಹೆಂಗೆ ಮಾಡ್ತೀವಿ ಅದೇ ಥರನೇ ರೀ. ಇವಾಗ ನಾವು ನೋಡೋಣ ರೀ. ಈ ಈ ಸೈಡ್ನ ನಾವು ಈ ಥರ ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ ನಮ್ಮದು, ಸೀದ್ ಹೋಗಿಲ್ಲ ನೋಡ್ಬೋದು ರೀ. ಇವಾಗ ನಮ್ಮದು ಇದು ರೆಡಿ ಆಗಿದೆ ರೀ. ನಾನು ಇದನ್ನು ತೆಗೆದಿಟ್ಕೋತಾ ಇದ್ದೇನೆ. ಇವಾಗ ತಟ್ಟೆಗೆ ಹಾಕ್ಕೋತಾ ಇದ್ದೀನಿ. ಇವಾಗ ನೋಡ್ಬೋದು ರೀ, ನಮ್ಮದು ರೊಟ್ಟಿ ರೆಡಿ ಆಗಿದೆ. ತುಂಬ ಸುಲಭವಾಗಿ ಮಾಡುವಂಥದ್ದು ರೀ. ವೆಯ್ಟ್ ಲಾಸಿಗೆ ಸಾಯಂಕಾಲ, ಮಧ್ಯಾಹ್ನ, ಬೆಳಗ್ಗೆ ತಿಂಡಿಗಾದ್ರೂ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.